ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಅಸ್ಮದ್ಗುರು ಸಮಾರಂಭಾಂ ಟೀಕಾಕೃತ್ಪಾದ ಮಧ್ಯಮಾಂ ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಆದಿಪರ್ವದಲ್ಲಿ ನಾನಾ ವಿಧವಾಗಿರತಕ್ಕಂತಹ ರೋಚಕದ ಕಥೆಗಳನ್ನ ಮಹಾಭಾರತ ಹೇಳ್ತಾ ಇದೆ. ಆ ಸಂದರ್ಭದಲ್ಲಿ ಅತೀ ಸುಂದರವಾಗಿರತಕ್ಕಂತಹ ಪುಲೋಮೆಯ ಕಥೆಯನ್ನ ಶ್ರೀಮನ್ ಮಹಾಭಾರತ ವರ್ಣನೆ ಮಾಡ್ತಾ ಇದೆ. ಮಹಾಭಾರತದಲ್ಲಿ ಭೃಗು ಋಷಿಗಳು ಹಾಗೂ ಪುಲೋಮೆ. ಭೃಗು ಋಷಿಗಳು ಏಕಾಂತದಲ್ಲಿ ಅರ್ಥಾತ್ ತಮ್ಮ ಆಶ್ರಮದಲ್ಲಿ ತಮ್ಮ ಮಡದೆಯಾಗಿರತಕ್ಕಂತಹ ಪುಲೋಮೆಯನ್ನ ಬಿಟ್ಟು ಹೋಗ್ತಾರೆ. ಪುಲೋಮ ಎನ್ನುವಂತಹ ರಾಕ್ಷಸ ಬಂದು ಅವಳನ್ನ ಅಪಹರಿಸಿಕೊಂಡು ಹೋದಾಗ ತುಂಬು ಗರ್ಭಿಣಿಯಾಗಿರತಕ್ಕಂತಹ ಆರಭಸ, ಅದೊಂದು ಉದ್ವೇಗ, ಆ ಪ್ರಸಂಗದಲ್ಲಿ ಚವನರ ಹುಟ್ಟಿ ಬರ್ತಾರೆ. ಚವನರು ಹುಟ್ಟಿ ಬಂದಿರುವಂತಹ ಪ್ರಸಂಗದಲ್ಲಿ ಅವನು ಸುಟ್ಟು ಭಸ್ಮನಾಗಿ ಹೋಗ್ತಾನೆ. ಆಗ ಪ್ರಮದ್ವರೆ ಏನಾಗತ್ತೆ ಅಂದ್ರೆ ಪುಲೋಮ ಏನಾಗ್ತಾಳಂತಂದ್ರೆ ಅಳತಾ ಅಳತಾ ತಮ್ಮ ಮನೆಗೆ ಬರ್ತಾಳೆ. ಅಳತಾ ತಮ್ಮ ಮನೆಗೆ ಬಂದು ತಾವು ಅಲ್ಲಿ ಇದ್ದಾಗ ಭೃಗು ಋಷಿಗಳು ಬಂದು ಕೇಳ್ತಾರೆ, ಯಾರು ಈ ತರಹದ ತೊಂದರೆ ನಿನಗೆ ಯಾರು ಮಾಡಿದವರು, ನೀನು ನನ್ನ ಹೆಂಡತಿ ಅಂತ ಯಾರಿಗೆ ಹೇಳಿದವರು, ಅವರಿಗೆ ಹೇಳು, ನಾನು ತಕ್ಕ ಶಾಸನೆ ಮಾಡ್ತೇನೆ ಅಂತಂತ ಹೇಳಿ ಅಗ್ನಿಗೆ ಸರ್ವಭಕ್ಷಕನಾಗುವಂತ ಶಾಪವನ್ನು ಕೊಡ್ತಾರೆ. ಇದರ ಮಧ್ಯದಲ್ಲಿ ಆ ಭೃಗು ಋಷಿಗಳ ಆಶ್ರಮಕ್ಕೆ ಸಾಕ್ಷಾತ್ ಮಹಾನುಭಾವರಾಗಿರತಕ್ಕಂತಹ ಬ್ರಹ್ಮದೇವರು ಬಂದು ಪುಲೋಮೆಯನ್ನ ಸಮಾಧಾನ ಮಾಡ್ತಾರೆ. ಅಮ್ಮ ತಾಯಿ, ಆ ತರಹ ನೀನು ಕೋಪಗೊಳ್ಳಬೇಡ, ಉದ್ವೇಗಕ್ಕೊಳಗೆ ಒಳಗಾಗ್ಲಿಕ್ಕೆ ಹೋಗ್ಬೇಡ, ಸಮಾಧಾನ ಮಾಡಿಕೋ ಅಂತ ಹೇಳಿ ನಾನಾ ಮಾತುಗಳನ್ನು ಹೇಳ್ತಾರೆ. ಬ್ರಹ್ಮದೇವರ ಮಾತುಗಳನ್ನು ಕೇಳಿ ಸಮಾಧಾನಿತಳಾಗಿರತಕ್ಕಂತಹ ಆ ತಾಯಿ ಆ ಒಂದು ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ, ಅವಳ ಆ ಕಷ್ಟದಿಂದ ದುಃಖದಿಂದ ತೊಡಗಿ ಕಣ್ಣೀರಿನ ಧಾರಾಕಾರವಾದ ಕಣ್ಣೀರು ಹರಿಯತ್ತೆ. ಧಾರಾಕಾರವಾಗಿರತಕ್ಕಂತಹ ಕಣ್ಣೀರು ಹರಿದಾಗ ಅದೇ ಒಂದು ನದಿಯಾಗಿ ಹರಿದು ಬಿಡುತ್ತೆ. ಆ ನದಿಗೆ ವಧೂಸರ ವಧೂಸರ ಅಂತ ಹೆಸರನ್ನು ಕೂಡ ಇರುತ್ತೆ. ಅದೇ ನದಿಯ ದಂಡೆಯ ಪಕ್ಕದಲ್ಲೇನೆ ಚಬಲ ಋಷಿಗಳು ಕೂಡ ಆಶ್ರಮವನ್ನು ಮಾಡಿಕೊಂಡಿರ್ತಾರೆ ಅಂತನ್ನೋದನ್ನ ಕಥೆಯನ್ನ ಕೇಳ್ತೇವೆ ನಾವು. ಇದಾದ ಮೇಲೆ ಅಗ್ನಿಗೆ ಶಾಪವನ್ನು ಕೊಟ್ಟಿದ್ದಾರೆ ಭೃಗು ಋಷಿಗಳು. ಏನಂತಂದ್ರೆ ಸರ್ವಭಕ್ಷಕನಾಗು ಅಂತ ಹೇಳಿ. ಆ ಸಂದರ್ಭದಲ್ಲಿ ನಾನು ಹೇಗೆ ಸರ್ವಭಕ್ಷಕನಾಗ್ಲಿಕ್ಕೆ ಸಾಧ್ಯ ಇದೆ? ನಾನು ಸರ್ವಭಕ್ಷಕನಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾನು ವಿಶೇಷವಾಗಿ ದೇವತೆಗಳಿಗೆ ಮುಖದಂತೆ ಇರತಕ್ಕಂಥವನು. ದೇವತೆಗಳಿಗೆ ನನ್ನಲ್ಲಿ ಆಹುತಿಯನ್ನು ಕೊಟ್ಟರಿಗೆ ದೇವತೆಗೆ ಅದು ತಲುಪುತ್ತೆ ಅಂತನ್ನುವಂತಹ ಒಂದು ದೃಢತರವಾದ ವಿಶ್ವಾಸ. ದೇವರು ನನಗೆ ಮುಖಸ್ಥಾನದಲ್ಲಿ, ದೇವತೆಗಳ ಮುಖಸ್ಥಾನದಲ್ಲಿ ಇಟ್ಟಿದ್ದಾನೆ, ಆದ್ದರಿಂದಾಗಿ ಸರ್ವಥಾ ಸಲ್ಲೋದಿಲ್ಲ. ಅಷ್ಟೇ ಅಲ್ಲ, ನಾನೇನ್ ತಪ್ಪು ಮಾಡಿದೆ ಅಂಥ ತಪ್ಪೇನ್ ನಾನೇನ್ ಮಾಡಿಲ್ಲ. ಯಾವುದು ವಿಶೇಷವಾಗಿ ಧರ್ಮಬಂಧ ಇದ್ದೇನೆ, ಸತ್ಯವಾಗಿ ನಾನು ಹೇಳಿದ್ದೇನೆ, ಸುಳ್ಳು ಹೇಳೇ ಇಲ್ಲ. ನನಗ್ಯಾಕೆ ನೀವು ಈ ತರಹದ ಶಾಪವನ್ನು ಕೊಟ್ಟಿದ್ದೀರಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಅಗ್ನಿದೇವರು ಒಂದೆರಡು ಮಾತುಗಳನ್ನು ಹೇಳ್ತಾರೆ, ಧರ್ಮದ ಮಾತುಗಳನ್ನು ಹೇಳ್ತಾರೆ. ಎಂದೇ ಆಗಲಿ ಸಾಕ್ಷಿಯಾಗಿರತಕ್ಕಂತಹ ವ್ಯಕ್ತಿ ಸಾಕ್ಷಿ ಸ್ಥಾನದಲ್ಲಿ ನಿಂತು ಸಾಕ್ಷಿಯನ್ನು ಹೇಳುವಾಗ ವಿರುದ್ಧವಾದ ಮಾತುಗಳನ್ನ ಅಥವಾ ತಪ್ಪು ತಪ್ಪಾಗಿ ತನಗೆ ಎಲ್ಲವೂ ಗೊತ್ತಿದ್ದರೂ ಕೂಡ ಸುಳ್ಳು ಸಾಕ್ಷಿಯನ್ನು ಕೊಟ್ರೆ ಅವನ ಹಿಂದಿನ ಹಾಗೂ ಮುಂದಿನ 7 ತಲೆಮಾರಿನ ಎಲ್ಲ ಪಿತೃಗಳೆಲ್ಲರಿಗೂ ಕೂಡ ಅಧಪತನವಾಗತ್ತೆ. ಮತ್ತು ಸತ್ಯವಾಗಿ ಗೊತ್ತಿದ್ದರೂ ಕೂಡ ತಾನು ಸುಳ್ಳು ಹೇಳಿದರೂ ಆ ತರಹದ ಹಿಂದೆ ಮತ್ತು ಮುಂದೆ ಅವನಿಗೆ ಮಹಾ ಅಧಪತನವಾಗತ್ತೆ. ಎಷ್ಟು ಅಂತಂದ್ರೆ ಒಂದಲ್ಲ ಎರಡಲ್ಲ 7 14 ತಲೆಮಾರಿನ ಪಿತೃಗಳೆಲ್ಲರೂ ಕೂಡ ಅವರು ಹೋಗಿ ಅಧಪತನವಾಗಿ ಅವರು ನರಕಗಾಮಿಗಳಾಗ್ತಾರೆ. ಈ ತರಹದ ಮಾತುಗಳನ್ನು ಹೇಳಿ ಆ ಸಂದರ್ಭದಲ್ಲಿ ನಾನ್ಯಾಕೆ ಸರ್ವಭಕ್ಷಕನಾಗಬೇಕು ಅಂತ ಅಂದುಕೊಂಡಿರತಕ್ಕಂತಹ ಅಗ್ನಿದೇವರು ಏನ್ ಮಾಡ್ತಾರಂತಂದ್ರೆ, ಎಲ್ಲಾ ಕಡೆಗೆ ಇರತಕ್ಕಂತಹ ಅದೊಂದು ಏನು ಇದೆ ನೋಡಿ, ಎಲ್ಲ ಕಡೆಗೆ ಇರುವಂತಹ ಅಗ್ನಿ ಏನ್ ಪ್ರಜ್ವಾಲನೆ ಆಗ್ತಾ ಇರುತ್ತೆ, ಎಲ್ಲ ಕಡೆಗೆ ಶಾಂತ ಆಗಿ ಹೋಗ್ತದೆ. ಎಲ್ಲಾ ಕಡೆಗೆ ಶಾಂತ ಆಗಿ ಹೋದಾಗ ಎಷ್ಟು ಕಠಿಣ ನೋಡ್ರಿ, ಎಲ್ಲೂ ಯಜ್ಞ ನಡೀತಾ ಇಲ್ಲ, ಎಲ್ಲವೂ ಕೂಡ ಆಹುತಿಯನ್ನು ಕೊಟ್ರೆ ಅಗ್ನಿದೇವರು ಆಹುತಿಯನ್ನೇ ಸ್ವೀಕಾರವನ್ನು ಮಾಡ್ತಾ ಇಲ್ಲ. ಹೀಗಾಗಿ ವೇದೋಕ್ತವಾಗಿರತಕ್ಕಂತಹ ಎಲ್ಲ ಕರ್ಮಗಳು ನಿಂತೋಯ್ತು. ಇನ್ನು ಆಯಾ ಮಾಯ ಮಾಸ ಮಾಸ ಧರ್ಮಗಳೆಲ್ಲ ನಿಂತೋಯ್ತು. ದೇವತಾಹ ಪಿತುರಸ್ತಸ್ಮಾತ್ ಪಿತರಶ್ಚಾಪಿ ದೇವತಾಹ ಏಕೀಭೂತಾಶ್ಚ ದೃಶ್ಯಂತೆ ಪೃಥಕ್ವೇನ ಚ ಪರವಸು. ಅಂದ್ರೆ ದೇವತೆಗಳು ಅಂದ್ರೆ ಅವರೇ ಪಿತೃಗಳು, ಪಿತೃಗಳೇನೆ ದೇವತೆಗಳು. ಅವರಿಬ್ಬರು ಅಂದ್ರೆ ಪಿತೃ ದೇವತೆಗಳು ಅಂತ ನಾವು ತಿಳಿದುಕೊಳ್ಳಬೇಕಾಗಿರತಕ್ಕಂಥದ್ದು. ಈ ತರಹ ವಿಶಿಷ್ಟವಾಗಿರತಕ್ಕಂತಹ ದೇವತೆಗಳಿಗೆ ಪಿತೃಗಳಿಗೆ ಸಲ್ಲಬೇಕಾದ ಎಲ್ಲ ಯಜ್ಞ ಯಾಗ ಹವನಗಳು ನಿಂತು ಹೋಗ್ಬಿಟ್ಟಿದೆ. ಅಗ್ನಿಹೋತ್ರ ನಿಂತು ಹೋಯ್ತು. ವೈಶ್ವದೇವವನ್ನು ಮಾಡೋ ಹಾಗಿಲ್ಲ ಮನೆಯಲ್ಲಿ, ಯಾಕಂದ್ರೆ ಅಗ್ನಿ ಏನೇ ಇಲ್ಲ. ಆ ಕಾರಣದಿಂದಾಗಿ ಈ ತರಹದ ಮಹಾ ಅನರ್ಥ ಜಗತ್ತಿನಲ್ಲಿ ಅನೇಕ ಕಡೆಗೆ ಒಲೆ ಮೇಲೆ ಕೆಂಡವದ ಮೇಲೆ ಪದಾರ್ಥಗಳನ್ನಿಟ್ಟೆ ಬೇಯ್ತಾ ಇಲ್ಲ. ಯಾಕೆ? ಅಗ್ನಿ ತಾನು ಶಾಂತನಾಗಿ ಹೋಗಿಬಿಟ್ಟಿದ್ದಾನೆ. ಈ ತರಹದ ಪ್ರಸಂಗ ಬಂದಾಗ ಎಲ್ಲಾ ಋಷಿಗಳು ಮುನಿಗಳು ಕೂಡ ಭಯಗ್ರಸ್ತರಾಗಿದ್ದಾರೆ. ಏನಪ್ಪಾ ಇದು, ಯಾಕೆ ಹೀಗಾಗ್ತಾ ಇದೆ ಅಂತ ಒಳಗೊಳಗೆ ಉದ್ವಿಗ್ನಗೊಂಡ್ರು, ಅತ್ಯಂತ ಚಿಂತಾಕ್ರಾಂತರಾಗಿದ್ದಾರೆ. ಚಿಂತಾಕ್ರಾಂತರಾಗೋದಷ್ಟೇ ಅಲ್ಲದೇನೆ ಎಲ್ಲಾ ಋಷಿಗಳು ಕೂಡ ಹೋಗಿ ಸೇರಿಕೊಂಡು ಬ್ರಹ್ಮದೇವರ ಹತ್ತಿರ ಪ್ರಾರ್ಥನೆಯನ್ನು ಮಾಡ್ತಾರೆ. ಸ್ವಾಮಿ ಬ್ರಹ್ಮದೇವ, ಯಾಕೋ ಅಗ್ನಿದೇವರು ನಾವು ಕೊಟ್ಟಿರುವಂತಹ ಆಹುತಿಯನ್ನ ಸ್ವೀಕಾರ ಮಾಡ್ತಾ ಇಲ್ಲ, ಆಹುತಿಯನ್ನು ಸ್ವೀಕಾರ ಮಾಡ್ತಾ ಇಲ್ಲ ಅಷ್ಟೇ ಅಲ್ಲ, ಅವನು ಉಪಶಮನನಾಗಿದ್ದಾನೆ, ಶಾಂತನಾಗಿದ್ದಾನೆ ಅಂತ ಅಂದಾಗ ಯಾಕೆ, ಏನ್ ಕಾರಣ ಅಂತ ಬ್ರಹ್ಮದೇವರು ಕೇಳ್ತಾರೆ. ಬ್ರಹ್ಮದೇವರು ಕೇಳಿದಾಗ ಬ್ರಹ್ಮದೇವರು ಹೇಳ್ತಾರೆ, ಬ್ರಹ್ಮದೇವರಿಗೆ ಋಷಿಗಳು ಕೇಳ್ತಾರೆ, ಏನಾಯ್ತು, ಯಾವ ಕಾರಣದಿಂದಾಗಿ ಅಗ್ನಿದೇವರು ಯಾವ ಆಹುತಿಯನ್ನು ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಸರ್ವಜ್ಞರಾಗಿದ್ದಾರೆ, ಎಲ್ಲವೂ ಬ್ರಹ್ಮದೇವರಿಗೆ ತಿಳಿದು ಗೊತ್ತಿತ್ತು, ಆದರೂ ಕೂಡ ದೇವತೆಗಳಿಂದ ಕೇಳಿ ತಿಳಿದುಕೊಳ್ಳಬೇಕು ಅಂತ ಕೇಳಿದಾಗ ಋಷಿಗಳು ದೇವತೆಗಳು ಹೇಳ್ತಾರೆ, ಅಗ್ನಿಗೆ ಭೃಗು ಋಷಿಗಳು ಶಾಪವನ್ನು ಕೊಟ್ಟಿದ್ದಾರೆ. ಏನಂದ್ರೆ ನೀನು ಸರ್ವಭಕ್ಷಕನಾಗು ಅಂತ ಹೇಳಿ, ಅದಕ್ಕೇನೂ ತಪ್ಪು ಮಾಡದೆ ಇರುವಂತಹ ನನಗೆ ಇವರು ಶಾಪವನ್ನು ಕೊಟ್ಟದ್ದಕ್ಕಾಗಿ ನಾನು ಏನನ್ನೂ ಸ್ವೀಕಾರ ಮಾಡೋದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡಿಬಿಟ್ಟು ಅವನು ಶಾಂತನಾಗಿ ಹೋಗಿದ್ದಾನೆ ಅಂತ ಅಂದಾಗ ಆ ಸಂದರ್ಭದಲ್ಲಿ ಬ್ರಹ್ಮದೇವರು ಬರ್ತಾರೆ. ಲೋಕಾನಾಂ ಇಹ ಸರ್ವೇಷಾಂ ತ್ವಂ ತಥಾ ಶಾಂತಯೇವ ಚ. ಬ್ರಹ್ಮದೇವರು ಅಗ್ನಿದೇವರ ಹತ್ತಿರ ಬರೆದು ಅಗ್ನಿಯನ್ನು ಕರೆಸ್ತಾರೆ. ಅಗ್ನಿಯೇ, ನೀನು ಎಲ್ಲಾ ಲೋಕವನ್ನ ವಿಶೇಷವಾಗಿ ಸೃಷ್ಟಿ ಮಾಡುವವನು ನೀನೇ, ಸಂಹಾರವನ್ನು ಮಾಡತಕ್ಕಂಥವನು ನೀನೇ. ಅಂದ್ರೆ ಅಭಿಪ್ರಾಯ ಏನು ಅಂತಂದ್ರೆ, ಅಗ್ನಿ ಎಲ್ಲ ಕಡೆಗೆ ಹೊತ್ತಿತು, ಬೆಂಕಿ ಹತ್ತಿತು ಅಂದ್ರೆ ಜಗತ್ತು ನಾಶವಾಗಿ ಹೋಗುತ್ತೆ. ಅದೇ ಅಗ್ನಿ ಎಲ್ಲ ಪದಾರ್ಥಗಳನ್ನು ಬೇಯಿಸಿಕೊಟ್ಟಿತು, ಎಲ್ಲ ಪದಾರ್ಥವನ್ನು ಪಚನ ಮಾಡಿಕೊಟ್ಟಿತು ಅಂದ್ರೆ ಅದನ್ನ ಸ್ವೀಕಾರವನ್ನ ಮಾಡಿ ಎಲ್ಲರೂ ಕೂಡ ಮತ್ತೆ ದಷ್ಟಪುಷ್ಟರಾಗ್ತಾರೆ, ವಿಶೇಷವಾಗಿರತಕ್ಕಂತಹ ಆರೋಗ್ಯವಂತರಾಗ್ತಾರೆ. ಅವರಿಗೆ ಸಂತಾನ ಭಾಗ್ಯಗಳೆಲ್ಲ ಸಿಗುತ್ತೆ ಆಹಾರದ ದ್ವಾರ, ಅದನ್ನು ಪಚನ ಮಾಡಿಕೊಡತಕ್ಕಂಥವು ನೀನು. ಆದ್ದರಿಂದ ಹೀಗೆ ನೀನು ಆಗಬಾರದು. ನತ್ತಂ ಸರ್ವ ಶರೀರೇಣ ಸರ್ವಭಕ್ತಸ್ತ್ವಮೇವಟಿ, ನೀನು ಎಲ್ಲರ ಉದರದಲ್ಲಿದ್ದಿ. ಏನಂದ್ರೆ ಎಲ್ಲರ ಉದರದಲ್ಲಿ ಇದ್ದಿ ಅಂದ್ರೇನು? ವೈಶ್ವಾನರ ಎಂಬ ಹೆಸರಿನಿಂದ ಅಗ್ನಿಯಿಂದಾಗಿ ಎಲ್ಲರ ಜಠರದಲ್ಲಿದ್ದಿ. ನೀನು ಶಾಂತನಾದಿ ಅಂದ್ರೆ ಯಾರೂ ಏನೂ ತಿನ್ನೋ ಹಾಗೆ ಇಲ್ಲ. ಯಾಕೆ ಹೇಳಿ? ತಿಂದದ್ದೆಲ್ಲಾನು.
ಆಗತ್ತೆ, ಅದು ಪಚನನೇ ಆಗೋದಿಲ್ಲ. ಪಚನ ರೂಪವಾಗಿರತಕ್ಕಂತಹ ಕ್ರಿಯೆ ನಮ್ಮ ಉದರದಲ್ಲಿ ಏನಾದರೂ ನಡೆಯಬೇಕಾಗಿದ್ದರೆ ಅದು ಕೇವಲ ನಮ್ಮಲ್ಲಿರತಕ್ಕಂತಹ ವೈಶ್ವಾನರ ಜಠರಾಗ್ನಿ ಇದ್ದಾಗ ಮಾತ್ರ ಸಾಧ್ಯ. ಆದ್ದರಿಂದಾಗಿ ಸರ್ವಥ ಅದಾಗಬಾರದು. ಮನುಷ್ಯರು ಉಳಿಯಬೇಕು, ಬೆಳೆಯ.